ನಮಸ್ಕಾರ ರೈತ ಬಾಂಧುಗಳೇ, ಕನ್ನಡ ಕೃಷಿ ಮಾಹಿತಿ ಯೂಟ್ಯೂಬ್ ಚಾನಲ್ ಆದ Chinnu Farming ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನು ಹಾರ್ದಿಕ ಸ್ವಾಗತ. ಇಂದು ನಾವು ಬಾಯರ್ ಕಂಪನಿ ತಯಾರಿಸಿದ ಜಂಪ್ ಇನ್ಸೆಕ್ಟಿಸೈಡ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. Bayer jump insecticide technical content ನೋಡುವುದಾದರೆ fipronil eighteen percent W G ಫಾರ್ಮೆಟ್ನಲ್ಲಿರುವುದು. Jump ಕೀಟನಾಶಕವು ಎರಡು ರೀತಿಯಲ್ಲಿ ಕೆಲಸ ಮಾಡುತ್ತದೆ, systemic and contact action. Systemic ಎಂದರೆ ಇದನ್ನು ಸಿಂಪಡಿಸಿದಾಗ ಸಸ್ಯದ ಮೇಲೆ ಎಲ್ಲ ಭಾಗಗಳಿಗೆ ಹರಡಿ ಸಸ್ಯವನ್ನು ವಿಷಕಾರಿಗೊಳಿಸುತ್ತದೆ. ಕಾಂಟ್ಯಾಕ್ಟ್ ಆಕ್ಷನ್ ಎಂದರೆ ಕೀಟಗಳ ಮೇಲೆ ನೇರವಾಗಿ ಸಿಂಪಡಿಸಿದರೆ ಅಥವಾ ಕೀಟಗಳು ಸಿಂಪಡಿಸಿದ ಭಾಗದ ಮೇಲೆ ನಡೆದರೆ ಸಾಯುತ್ತವೆ. ಮುಖ್ಯವಾಗಿ ಭತ್ತದ ಬೆಳೆಯಲ್ಲಿ ಕಾಂಡಕ ಕೊರೆ ನಿಯಂತ್ರಣ ಮಾಡಲು ಬಳಸುತ್ತಾರೆ ಮತ್ತು ಮೆಣಸಿನಕಾಯಿಯಲ್ಲಿ ಬರುವ ವೈಟ್ ಫ್ಲೈ ಥ್ರಿಪ್ಸ್ ಅನ್ನು ನಿಯಂತ್ರಣ ಮಾಡಲು ಬಳಸುತ್ತಾರೆ. ಎಲೆಕೋಸದಲ್ಲಿ ಬರುವ ಥ್ರಿಪ್ಸ್ ವೈಟ್ ಫ್ಲೈಯನ್ನು ನಿಯಂತ್ರಣ ಮಾಡಲು ಬಳಸುತ್ತಾರೆ. ಇದನ್ನು ಪ್ರಮುಖ ಬೆಳೆಗಳಾದ ಭತ್ತ, ದ್ರಾಕ್ಷಿ, ಮೆಣಸಿನಕಾಯಿ, ಈರುಳ್ಳಿ, ಎಲೆಕೋಸು, ಹತ್ತಿಯಲ್ಲಿ ಬಳಸುತ್ತಾರೆ. Bayer jump insecticide dose ಪ್ರಮಾಣ ನೋಡುವುದಾದರೆ ನಲವತ್ತರಿಂದ ಅರವತ್ತು ಗ್ರಾಂ ಪ್ರತಿ ಎಕರೆಗೆ ಶಿಫಾರಸು ಮಾಡಲಾಗುತ್ತದೆ. ಇದನ್ನು ಇನ್ನೂರು ಮಿಲಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು. ಸ್ವಲ್ಪ ಮಟ್ಟಿಗೆ ಪ್ಲಾಂಟ್ ಗ್ರೋತ್ ಆಗಿ ಕೂಡ ಕೆಲಸ ಮಾಡುತ್ತದೆ. ಜಂಪ್ ಅನ್ನು ಬಳಸುವ ಮುನ್ನ ಗ್ಲೌಸ್ ಮತ್ತು ಮಾಸ್ಕ್ ಧರಿಸಿರಿ. ವಿಡಿಯೋವನ್ನು ಕೊನೆಯ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ರೈತ ಮಿತ್ರರೇ.